ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರದ ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಮಂಗಳವಾರ ಸ್ವಲ್ಪ ಕಾಳೆಲ್ಲ ತೊಳೆದು ಸೋರು ಹಾಕಿ ಮೊಳಕೆ ಕಟ್ಟೋಣ ಅಂತ. ಸೋಮವಾರ ನೆನೆ ಹಾಕಿದೆ ಅಲ್ಲ, ಅದಕ್ಕೆ ಇತ್ತೀಚೆಗೆ ಸ್ವಲ್ಪ ಮೊಳಕೆ ಕಾಳು ಸಾಂಬಾರೆಲ್ಲ ಕಡಿಮೆ ಮಾಡ್ತಾ ಇದ್ದೀನಿ ಅನ್ನಿಸ್ತು. ಹಾಗಾಗಿ ನೆನಪಿಸ್ಕೊಂಡು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಮನೆಯಲ್ಲೂ ಮೊಳಕೆ ಕಟ್ಟೋ ಸಾಂಬಾರು ಅಟ್ಲೀಸ್ಟ್ 2 ಡೇಸ್ಗೆ ಒಂದು ಸಲ ಮಾಡಿದ್ರಾರು ತುಂಬಾ ಒಳ್ಳೆಯದು. ಕಾಳುಗಳು ಸಾಧ್ಯವಾದಷ್ಟು ತಿಂದರೆ ಹೆಲ್ತಿಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವು ಆ ತರಕಾರಿ ಈ ತರಕಾರಿ ಮತ್ತು ಮೊಳಕೆ ಕಟ್ಟಿರೋದು ಕಾಳುಗಳು, ಮಾಲ್ಟ್ಗಳು ಎಲ್ಲನೂ ನಾವು ಇದು ಮಾಡ್ತೀವಲ್ಲ, ಮೊಳಕೆ ಕಟ್ಟಿರೋ ಕಾಳುಗಳೆಲ್ಲ ಹಾಕಿ ಮಾಲ್ಟ್ ಮಾಡ್ಕೊ ಕುಡಿಯೋದು, ಹಸಿ ತರಕಾರಿ ಎಲ್ಲ ತಿನ್ನೋದು, ಹಣ್ಣು ಹಂಪ್ಲುಗಳೆಲ್ಲ ತಿನ್ನೋದು ನಾವೆಲ್ಲ ಮಾಡ್ತೀವಲ್ಲ, ಇದೆಲ್ಲ ಮಾಡೋದೇ ಬೇಡ. ಪ್ರತಿ ದಿನಕ್ಕೊಂದು ಮೊಳಕೆ ಕಟ್ಟಿರೋ ಒಂದು ಕಾಳು, ಮೆಂತ್ಯ ಕಾಳಿಂದ ಹಿಡಿದು ಪ್ರತಿಯೊಂದು ಕಾಳನ್ನು ಮೊಳಕೆ ಕಟ್ಟಿರೋ ಕಾಳಿಂದ ಸಾಂಬಾರು ಮಾಡಿದ್ರೆ ದಿನಕ್ಕೊಂದೊಂದು ಥರ ಮಾಡ್ಕೊಂಡು ಬಂದರೆ ತುಂಬಾ ಬೆನಿಫಿಟ್ ಇದೆ, ತುಂಬಾ ಒಳ್ಳೆಯದು. ಇದು ಯಾವುದರ ಅವಶ್ಯಕತೆಯೇ ಇಲ್ಲ, ಅಷ್ಟು ಹೆಲ್ತ್ಗೆ ಏನು ಬೇಕೋ ಅದೆಲ್ಲ ಸಿಗುತ್ತೆ ಅಂತಲೇ ಹೇಳ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. Welcome to Kempi's kitchen. Video ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ರಾತ್ರಿ ಹಪ್ಪಳ ಕರೆದಿದೆ, ಅದನ್ನು ಎಲ್ಲ ಎಣ್ಣೆ ಎಲ್ಲ ತೆಗೆದಿಟ್ಬಿಟ್ಟು ಅದೇ ಬಾಂಡಿನ ಈ ಥರ ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸಿಟ್ಬಿಡ್ತೀನಿ, ಇಲ್ಲಾಂದರೆ ತುಕ್ಕಾಯ್ಕೊಂಡ್ಬಿಡುತ್ತೆ. ತುಂಬ ಯೂಸ್ ಆಗ್ತಾಯಿದೆ ಈ ಬಾಣಲೆ. ನಾನು ಪುಟ್ಟ ಪುಟ್ಟದಾಗಿ ಕ್ಯೂಟ್ ಕ್ಯೂಟ್ ಆಗಿರೋ ಪಾತ್ರೆಗಳಂದ್ರೆ ತುಂಬ ಇಷ್ಟ, ಹಾಗಾಗಿ ಪುಟ್ಟದಾಗಿರೋ ಬಾಣಲೆ ತೊಗೊಂಡಿದ್ದೀನಿ. ತುಂಬ ತುಂಬ ತುಂಬಾ ಇಷ್ಟ ಆಯಿತು, ತುಂಬಾ ಯೂಸ್ ಆಗ್ತಾಯಿದೆ. ಇಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬ ಯೂಸ್ ಆಗ್ತಿದೆ ಅಂತ ಹೇಳ್ಬೋದು. ಹಾಗೆ ಎಲ್ಲ ಆದಮೇಲೆ ಮಾಮೂಲಿ ದಿನನಿತ್ಯದಂತೆ ಎಲ್ಲ ಸ್ಟವ್ವನ್ನೆಲ್ಲ ಒರೆಸ್ಕೊಂಬಿಡೋಣ ಅಂತ ಒರೆಸ್ಕೊಳ್ತಾ ಇದ್ದೀನಿ. ಕಾರಣ ಏನಂದರೆ ರಾತ್ರಿ ಒರೆಸಿರಲಿಲ್ಲ, ಸ್ವಲ್ಪ ಮೇಲೆ ಮೇಲೆ ಹಾಗೆ ಒರೆಸ್ಕೊಂಡಿದ್ದೆ, ಎಣ್ಣೆ ಜಿಡ್ಡೆಲ್ಲ ಹಾರಿತ್ತು. ಹಾಗಾಗಿ ಸ್ವಲ್ಪ ವಿಮ್ ಲಿಕ್ವಿಡನ್ನು ಹಾಕ್ಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ಮೊನ್ನೆ ದಿನ ಕೇಳಿದ್ರಿ ಮನೆಯಲ್ಲಿ ಕನ್ನಡಿ ಹೊಡಿಬಹುದಾ ಅಂತ. ಕನ್ನಡಿ ದೇವರ ಫೋಟೋ ಹೊಡೆಯೋದು, ಕನ್ನಡಿ ಹೊಡೆಯೋದು, ಈ ಒಂದು ತಪ್ಪುಗಳು ಮನೆಯಲ್ಲಿ ಆಗಬಾರ್ದು. ಇದರಿಂದ ತೊಂದರೆ, ಮುಂದಕ್ಕೆ ತೊಂದರೆ ಬರ್ತಾ ಇದೆ, ತೊಂದರೆಗಳಿಗೆ ದಾರಿ ಹಾಕ್ತಾ ಇದೆ. ಎಚ್ಚರಿಕೆಯಿಂದ ಇರು, ನೋವನ್ನು ಊಟ ಮಾಡೋದಕ್ಕೆ ರೆಡಿಯಿಂದ ಇರು, ಅದು ಯಾವ ರೂಪದಲ್ಲಾದರೂ ಬರಬಹುದು, ಜೀವನ ಪರ್ಯಂತ ಕೊರಗೋ ಹಂಗಾಗ್ಬೋದು, ಹುಷಾರಾಗಿರು ನೀನು ನಿನ್ನ ಮನೆಯವರು ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಅದರಲ್ಲೂ ಅಮಾವಾಸ್ಯೆ ದಿನ, ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ದಿನಗಳಲ್ಲಿ, ಗ್ರಹಣ ದಿನಗಳಲ್ಲಿ ಕನ್ನಡಿ ಫೋಟೋ, ದೇವ್ರ ಫೋಟೋವನ್ನು ಹೊಡಿಬಾರ್ದು. ಸಾಧ್ಯ ಆದಷ್ಟು ಮಕ್ಕಳ ಕೈಯಲ್ಲಿ ಕನ್ನಡಿ ಸಿಗದೇ ಇರೋ ಹಾಗೆ ನೋಡ್ಕೊಳ್ಳಿ, ನಿಮ್ಮ ಕೈಯಿಂದ ಸಾಧ್ಯವಾದಷ್ಟು ಕನ್ನಡಿ ಬೀಳದೇ ಇರೋ ಹಾಗೆ ನೋಡ್ಕೊಳ್ಳಿ. ಮನೆಗಳಲ್ಲಿ ಅವಘಡಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಇಲ್ಲಿ ಇವತ್ತು ನಾನು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಬಿಸಿ ನೀರು ಕುಡಿಯೋಣ ಅಂದ್ಬಿಟ್ಟು ಒಂದೇ ಒಂದು ಚಿಟಿಕೆ ಇಂಗನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನೀರನ್ನು ಕುಡಿತಾ ಇದ್ದೀನಿ. ಇದು ಒರಿಜಿನಲ್ ಇಂಗು, ದಯವಿಟ್ಟು ಇಂಗನ್ನು ಯೂಸ್ ಮಾಡೋರು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇಷ್ಟು ಡಬ್ಬಿಗೆ 200 ರುಪೀಸ್, 1 ರೂಪಾಯಿ ಕಡಿಮೆ 200 ರೂಪಾಯಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ.
ಹಿಂಗನ್ನು ಯೂಸ್ ಮಾಡೋದ್ರಿಂದ ಬೆನಿಫಿಟ್ ತುಂಬಾ ಇದೆ ಸ್ನೇಹಿತರೆ. ಜೀರಿಗೆ ಕಷಾಯ ಆಗಿರ್ಬೋದು, ಹಿಂಗಾಗಿರ್ಬೋದು, ಇದೆಲ್ಲದರಿಂದ ಸಣ್ಣ ಅನ್ನೋದಕ್ಕಿಂತ ಹೆಚ್ಚಾಗಿ ದೇಹ ಹಗುರ ಆಗುತ್ತೆ. ಕೆಲವೊಂದು ನಾನಾ ರೀತಿಯ ಶೀತದ ಅಂಶಗಳು, ವಾಯು ಅಂಶ ದೇಹದಲ್ಲಿ ಸೇರಿಕೊಂಡು ಗಾಳಿ, ನೀರು, ಫುಡ್ಡು ಹೆಚ್ಚು ಕಡಿಮೆ ಆಗಿ ಗಂಟಲಲ್ಲಿ ನೋವು ಬರೋದು, ದೇಹ ಭಾರ ಆಗೋದು, ದೇಹ ನೋವು ಬರೋದು, ಮಂಡಿಗಳು ನೋವು ಬರೋದು, ತಲೆನೋವು ಬರೋದು, ಕಿವಿ ಗುಯ್ಗುಡೋದು, ಇದೆಲ್ಲರೂ ಪ್ರಾಬ್ಲಮ್ಗಳು ದಿನ ಕಳೆದಂತೆ ದಿನ ಕಳೆದಂತೆ ಪ್ರತಿದಿನ ನೀನು ಯೂಸ್ ಮಾಡೋದ್ರಿಂದ ಇವೆಲ್ಲ ಪರಿಹಾರಗಳು, ಇದೆಲ್ಲ ಪ್ರಾಬ್ಲಮ್ಗಳಿಗೆ ಪರಿಹಾರ. ಇನ್ನೂ ಹೇಳೋಕ್ಕಾಗದೇ ಇರೋ ಅಂತಹ ದೇಹಕ್ಕಾಗಿ ಕೆಲವೊಂದು ನೋವುಗಳನ್ನ ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ, ಅಂಥ ನೋವುಗಳಿಂದ ಪರಿಹಾರ ಆಗುತ್ತೆ. ಆದರೆ ದಿನವಹಿ ಕುಡಿಬೇಕು. ಒಂದಿನ ಜೀರಿಗೆ ಕಷಾಯ, ಒಂದಿನ ಮೆಣಸಿನ ಕಷಾಯ, ಒಂದಿನ ಅಜ್ವಾಯಿನ್, ಒಂದಿನ ಸೋಂಪು, ಒಂದಿನ ಹಿಂಗು, ಈ ರೀತಿ ನಿಮ್ಮ ಕೈಗೆ ಏನು ಸಿಗುತ್ತೆ, ಗರಿಕೆ ಹುಲ್ಲು ಏನಾದರೂ ಸಿಕ್ಕಿದ್ರೆ ಖಂಡಿತ ಅದನ್ನು ಒಳ್ಳೆ ಬೆನಿಫಿಟ್ ಇದೆ. ಮತ್ತು ಅರಳಿ ಎಲೆ, ಹಸಿ ಚಿಗುರು ಅರಳಿ ಎಲೆ, ಕೆಂಪು ಕೆಂಪು ಎಲೆ ಇರುತ್ತೆ ನೋಡಿ, ಅದನ್ನು ತೊಗೊಂಡು ಬಂದು ಜಜ್ಜಿ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದನೂ ತುಂಬ ತುಂಬ ಬೆನಿಫಿಟ್ ಇದೆ. ಹಾಗೆಯೇ ಇವತ್ತು ಹೆಸ್ರು ಕಾಳು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಂದು ಸಲ ಪ್ರಯತ್ನ ಮಾಡಿ. ಕೈ ಹೆಸ್ರು ಕಾಳನ್ನು ಒಲೆ ಮೇಲೆ ಹಾಕಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ನಮ್ಮ ಕೈಯಲ್ಲಿ ಕೆಂಪಗಾಗೋಂಗೆ ಹುರಿಯೋದು ಬೇಡ. ಕೈಯಲ್ಲಿ ಅಲ್ಲಿ ಅದನ್ನು ಹಿಡ್ಕೊಂಡ್ರೆ ಸುಡಬೇಕು ಚೆನ್ನಾಗಿ, ಮುಟ್ಟಕ್ಕೆ ಆಗಬಾರ್ದು. ಆ ರೀತಿ ಬಿಸಿ ಇದ್ದರೆ ಸಾಕು. ತುಂಬ ಕೆಂಪಗೆ ಹುರ್ಕೊಂಬಿಟ್ರೂ ಚೆನ್ನಾಗಾಗೋದಿಲ್ಲ, ಅಂದರೆ ಕಾಳೆಲ್ಲ ಮ್ಯಾಶ್ ಆಗೋದಿಲ್ಲ, ಒಂದು ರೀತಿ ಇರುತ್ತೆ. ಬಟ್ ಈ ರೀತಿ ಒಂಥರ ಹಸಿ ವಾಸನೆ ಹೋದಂಗೂ ಇರಬೇಕು, ಒಂದು ರೀತಿ ಕಾಳು ಸಹ ಬಾಯಿಗೆ ಇಟ್ಟಿಟ್ಟಂಗೆ ಸಿಕ್ಕಂಗೂ ಇರಬೇಕು, ಸಾಂಬಾರು ಗಟ್ಟಿಯಾಗೂ ಆಗಬೇಕು. ತುಂಬ ಹುರಿದ್ಬಿಟ್ರೆ ಚೆನ್ನಾಗಿರೋದಿಲ್ಲ ಅಂತ. ಹಾಗೆ ಮಾಮೂಲಿ ಬೇಳೆ ಸಾಂಬಾರು ಹೇಗೆ ಮಾಡ್ತೀವೋ ಅದೇ ಥರನೇ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಸ್ವಲ್ಪ ಅರಿಶಿನ, ಎಣ್ಣೆ ಇಷ್ಟನ್ನು ಹಾಕಿ, ಜೊತೆಗೆ ಸ್ವಲ್ಪ ಬೇಳೆಯನ್ನು ಹಾಕಿದ್ದೀನಿ, ತೊಗರಿ ಬೇಳೆಯನ್ನು ಹೆಸ್ರು ಕಾಳು ಜೊತೆಗೆ ಅದನ್ನೆಲ್ಲನೂ ಹಾಕಿ ಕುಕ್ಕರಲ್ಲಿ ಒಂದು ವಿಸಲ್, ಅದು 3ರಿಂದ 4 ವಿಸಲ್ ತಗೊಂಡ್ರೆ ಸಾಕು. ಕೆಲವೊಂದು ನೀರುಗಳಲ್ಲಿ ಒಂದು ವಿಸಲ್ಗೆ ಬೇಯುತ್ತೆ, ಕೆಲವೊಂದು ನೀರುಗಳಲ್ಲಿ 3ರಿಂದ 4 ವಿಸಲ್ ತಗೊಳುತ್ತೆ. ಚೆನ್ನಾಗಿ ಬೆಂದಷ್ಟು ಸಾಂಬಾರು ಗಟ್ಟಿಯಾಗಿ ತುಂಬ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಳು ತಿನ್ನೋದಕ್ಕೆ ಬೇಕು ಅಂತಂದರೆ ಒಂದೆರಡು ವಿಸಲ್ ಬರ್ಸ್ಕೊಳ್ಳಿ. ಇಲ್ಲ ಕಾಳು ಬೇಡ, ಸ್ವಲ್ಪ ಬೆಂದಂಗೂ ಇರಬೇಕು, ಈ ಕಡೆಗೆ ಬೇಯ್ದಿದಂಗೂ ಇರಬೇಕು ಅಂತನ್ನೋದಾದರೆ ಒಂದೆರಡು 3 ವಿಸಲ್ ತಗೊಂಡ್ರೆ ಸಾಕು. ಇಲ್ಲ ಫುಲ್ಲು ಮ್ಯಾಶ್ ಆಗಬೇಕು ಅಂದರೆ 4 ವಿಸಲ್ ತಗೊಳ್ಳಿ. ಹಾಗೆ ಅದಕ್ಕೆ ನಾನು ಒಗ್ಗರಣೆ ಕೊಡೋ ಟೈಮಲ್ಲಿ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಕನ್ನಡಿ ಮತ್ತು ದೇವರ ಫೋಟೋದ ಬಗ್ಗೆ ಮಾತಾಡ್ಬಿಡೋಣ. ದೇವರ ಫೋಟೋಕ್ಕೆ ಗ್ಲಾಸ್ ಒಡೆದೋಗಿದೆ, ಅದಕ್ಕೆ ಕಟ್ಟಾಕಿಟ್ಟು ಇಡ್ಕೋತೀನಿ ಅಂತ ಆ ತಪ್ಪನ್ನು ಮಾಡಬೇಡಿ. ಗ್ಲಾಸು ಬಿದ್ದು ದೇವ್ರ ಫೋಟೋ ಒಡೆದೋಗಿದೆ ಅಂದ ತಕ್ಷಣ ಸಂಪೂರ್ಣವಾಗಿ ಅದನ್ನು ತೊಗೊಂಡೋಗಿ ಹೊರಗಡೆ ಹಾಕಿ. ಮುಖ್ಯವಾಗಿ ದನ ಕರುಗಳು ಬಾಯ ಹಾಕ್ತಿರೋ ಜಾಗಕ್ಕೆ, ಓಡಾಡ್ದಿರೋ ಜಾಗಕ್ಕೆ ಅದಕ್ಕೆ ಏನು ಸೇಫ್ಟಿ ಕವರ್ ಇರುತ್ತೋ ಅದನ್ನು ಹಾಕಿ ಬಿಸಾಕಿ. ಇನ್ನು ದೇವರ ಒಂದು ಕ್ಯಾಲೆಂಡರ್ ಇರ್ತಲ್ಲ ಕಟ್ಟಲ್ಲಿ, ಆ ಕಟ್ಟು ಕ್ಯಾಲೆಂಡರ್ ಎಲ್ಲ ತೊಗೊಂಡೋಗಿ ದಯವಿಟ್ಟು ನೀರಿಗೆ ಬಿಡಿ. ಅರಳಿ ಕಟ್ಟೆ, ದೇವಸ್ಥಾನದ ಹತ್ರ ಯಾವುದೇ ಕಾರಣಕ್ಕೂ ಅಲ್ಲಿ ಇಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ನಾಯಿಗಳು, ಮನುಷ್ಯರು ಸಹ ಗೊತ್ತೋ ಗೊತ್ತಿಲ್ಲದನೋ ಸುಸ್ಸು ಮಾಡಿಬಿಡ್ತಾರೆ, ಕಾಲಲ್ಲಿ ತುಳ್ಕೊಂಡು ಓಡಾಡ್ತಾರೆ. ನಾನಾ ರೀತಿ ಕರ್ಮಗಳು ನಾವೇ ಊಟ ಮಾಡೋದು, ಬೇರೆಯವರಲ್ಲ.
ಅದನ್ನು ಹೊರಗಡೆ ಹಾಕಿ, ಹೊರಗಡೆ ಹಾಕಾದ್ಮೇಲೆ ಇಡೀ ಮನೇನ ಕ್ಲೀನ್ ಮಾಡಿಕೊಂಡು, ಅಂದರೆ ಸ್ವಲ್ಪ ಗಂಜಲ, ಅರಿಶಿನ, ಉಪ್ಪನ್ನ ಹಾಕಿ ಮನೆಯೆಲ್ಲ ಒರೆಸ್ಕೊಂಡು ನಿಮ್ಮ ಮನೆ ದೇವರಿಗೆ ಒಂದು ಕಾಣಿಕೆ ತೊಳೆದು ಕಟ್ಟಿ, ಕಾಣಿಕೆ ತೊಳೆದು ಕಟ್ಟಿಬಿಟ್ಟು ಮುಡುಪು ಅಂತ ಹೇಳ್ತೀವಿ, ಕಾಣಿಕೆ ಅಂತ ಹೇಳ್ತೀವಿ, ತೊಳೆದು ಕಟ್ಟಿ ಏನೂ ತೊಂದರೆ ಆಗದಿರೋ ನೋಡ್ಕೊ ಅಂತ ಹೇಳಿ. ಕನ್ನಡಿನಾದರೂ ಅಷ್ಟೇ, ದೇವ್ರ ಫೋಟೋದ ಗ್ಲಾಸ್ ಒಡೆದೋಗಿದ್ರು ಅಷ್ಟೇ, ದೇವ್ರ ಫೋಟೋ ಒಡೆದೋಗಿದ್ರು ಅಷ್ಟೇ. ಆದರೆ ಮುಂದೆ ಬರುವಂತಹ ನೋವುಗಳಿಗೆ ಈಗಲೇ ಸೂಚನೆಗಳು ಕೊಡ್ತಾ ಇದೆ ಅಂತ ಅನ್ನೋದನ್ನು, ಮುಂದೆ ಬರೋ ನೋವು, ಕಣ್ಣೀರಿಗೆ, ಸಂಕಟಕ್ಕೆ, ಅವಮಾನ, ಅಪಮಾನ, ನೋವು ಅಂದ ತಕ್ಷಣವೇ ಆರೋಗ್ಯ ಅಥವಾ ಸತ್ತೋಗ್ಬಿಡ್ತಾರೆ ಅಥವಾ ಲಾಸ್ ಆಗಿಬಿಡುತ್ತೆ ಅಂತಲ್ಲ, ಅಪಮಾನಗಳಾಗುತ್ತೆ, ಅವಮಾನಗಳಾಗುತ್ತೆ. ನೀವೇನು ತಪ್ಪು ಮಾಡದಿರೋ ಸಹ ನಿಮ್ಮ ಮೇಲೆ ಅಪರಾಧ ಬರುತ್ತೆ. ನೀವೇನು ಇಲ್ಲ ಅಂದ್ರೂ, ಏನು ತಪ್ಪು ಮಾಡಿಲ್ಲ ಅಂದ್ರೂ ಶಿಕ್ಷೆನ ಅನುಭವಿಸ್ಬೇಕಾಗುತ್ತೆ. ನೋಡಿದವ್ರ ಕಣ್ಣಲ್ಲಿ ನೀವು ಕೆಟ್ಟವರಾಗಿ ಕಾಣಿಸ್ತೀರಾ, ರಾಕ್ಷಸರಾಗಿ ಕಾಣಿಸ್ತೀರಾ ಅಂತಲೇ ಹೇಳ್ಬೋದು. ಇವುಗಳೆಲ್ಲ ಆಗುತ್ತೆ, ಸೂಚನೆಗಳು ಅದು. ಮುಂದೆ ಎಚ್ಚರಿಕೆಯಿಂದ ಇರುವಂಥ, ಹೊರಗಡೆ ಓಡಾಡಬೇಕಾದ್ರೆ ಜೋಪಾನ. ಮನೆಯಿಂದ ಹೊರಗಡೆ ಓಡಾಡಬೇಕಾದ್ರೆ ಮಕ್ಕಳಾಗಲಿ, ದೊಡ್ಡವರಾಗಲಿ, ನಿಮ್ಮ ಗಂಡ ಆಗಲಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಪ್ಪ ಅಮ್ಮ ಯಾರೇ ಆಗಿರ್ಬೋದು, ಹೋಗ್ಬೇಕಾದ್ರೆ ನಗ್ನಗ್ತಾ ಕಳಿಸ್ಕೊಡಿ. ಅಟ್ಲೀಸ್ಟ್ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಒಂದು ತುಂಡು ಬೆಲ್ಲನೋ ಒಂದು ಚಿಟಿಕೆ ಸಕ್ಕರೆನೋ ಬಾಯಿಗೆ ಹಾಕ್ಕೊಂಡು ಅದು ಇನ್ನೊಬ್ರಿಗೂ ಬಾಯಿಗೆ ಹಾಕಿ ಕಳಿಸಿ. ಈ ಒಂದು 3 ತಿಂಗಳೊಳಗಡೆ ಸೂಚನೆಗಳು ಗೊತ್ತಾಗ್ಬಿಡತ್ತೆ, ನೋವುಗಳ ಸೂಚನೆಗಳು ಖಂಡಿತವಾಗ್ಲೂ ಗೊತ್ತಾಗ್ಬಿಡತ್ತೆ. ಯಾಕಂದರೆ ಆ ಕನ್ನಡಿ ಒಡೆದು ಇಷ್ಟು ದಿನದ ಒಳಗಡೆನೆ ಆ ಒಂದು ಅವಘಡಗಳು ನಡೆಯುತ್ತೆ ಅಂತಲೇ ಹೇಳ್ಬೋದು. ಅದು ಲೈಫ್ ಲಾಂಗ್ ಕ್ಯಾರಿ ಮಾಡ್ಬೋದು, ಅಥವಾ ಅದರಿಂದ ಒಂದು ರೀತಿಯಾದ ನೀವು ನೋವುಗಳು ಉಂಡು ಅದೆಲ್ಲ ನೆನಪಲ್ಲಿರ್ಬೋದು. ಆ ಥರ ಎಲ್ಲ ತೊಂದರೆಗಳಾಗುತ್ತೆ. ಹುಷಾರಾಗಿರಿ, ಒಟ್ಟಿನಲ್ಲಿ ಯಾವುದಕ್ಕೂ ರೆಡಿ ಆಗಿರಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಅಯ್ಯೋ ದೇವ್ರ ಫೋಟೋ ಒಡೆದೋಯ್ತು, ಕನ್ನಡಿ ಒಡೆದೋಯ್ತು, ನಮ್ಮ ಮೇಲೆ ಸಾವಾಗ್ಬಿಡುತ್ತಾ, ಲಾಸ್ ಆಗ್ಬಿಡ್ತೀವ ಅಂತ ಯೋಚನೆ ಮಾಡ್ತಾರೆ. ಲಾಸು ಸಾವು ಅನ್ನೋದಕ್ಕಿಂತ ಹೆಚ್ಚಾಗಿ ಎಷ್ಟೋ ಸಲ ಅಪಮಾನಗಳು ಎದುರಿಸ್ಬೇಕಾಗತ್ತೆ. ತಪ್ಪೇ ಮಾಡಿರಲ್ಲ ಅಪಮಾನಗಳು, ಅಷ್ಟು ಅವಮಾನಗಳು, ಅಷ್ಟು ನೋವುಗಳು. ಯಾರೋ ಅಂದಿರ್ತಾರೆ, ನೀವು ಎಲ್ಲೋ ಹೋಗಿ ನಿಂತಿರ್ತೀರ, ನೀವೇ ಅಂದಿರ ಅಂತಹ ಅಪಮಾನಗಳು ಬರುತ್ತೆ, ಅವಮಾನಗಳಾಗುತ್ತೆ. ಹುಷಾರಾಗಿರಿ, ಯಾವುದಕ್ಕೂ ರೆಡಿಯಾಗಿರಿ. ಏನು ಬಂದರೂ ಎದುರಿಸ್ತೀನಿ, ಏನು ಬಂದರೂ ನಾನು ತಡ್ಕೊಳ್ತೀನಿ. ಅದು ಕಣ್ಣೀರಾಗಿರಲಿ, ನೋವಾಗಿರಲಿ, ಅವಮಾನ ಆಗಲಿ, ಅಪಮಾನ ಆಗಿರಲಿ, ಎದುರಿಸೋಕೆ ರೆಡಿಯಾಗಿದ್ದೀನಿ ಅಂತ ಅಂದ್ಬಿಟ್ಟು ರೆಡಿಯಾಗಿರಿ. ಖಂಡಿತವಾಗ್ಲೂ ದೇವರು ಒಂದು ದಾರಿ ತೋರಿಸ್ತಾರೆ. ಸಾಧ್ಯ ಆದಷ್ಟು ಮಹಾರಾಜರು ಅಂತಂದರೆ ಶನಿ ಮಹಾತ್ಮಕ್ಕೆ ಶನಿವಾರ ದಿನ ಒಂಚೂರು ಎಣ್ಣೆ ಕೊಡೋ ವ್ಯವಸ್ಥೆ ಮಾಡಿ, ಇಲ್ಲ ಎಳ್ಳುಬತ್ತಿ ಹಚ್ಚುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ತುಂಬ ರೀತಿ ನೀತಿಗಳಿದ್ದಾವೆ ಎಳ್ಳುಬತ್ತಿ ಹಚ್ಚೋದಕ್ಕೂ ಸಹ. ಸುಮ್ಮನೆ ಯಾರೋ ಮಾರ್ತಾ ಇದ್ದಾರೆ ಅಂತ ತಂದು ಹಚ್ಚಿದ್ರೆ ಆಗೋಲ್ಲ. ಅಥವಾ ನಾನು ಬೆಳಿಗ್ಗೆ ಸ್ನಾನ ಮಾಡಿದೆ, ಈಗ ಯಾಕೆ ಸ್ನಾನ ಮಾಡೋದು ಅಂತಂದ್ಬಿಟ್ಟು ಸಂಜೆ ಹೋಗಿ ಹಚ್ತಾರೆ ಕೆಲವರು. ಆ ತಪ್ಪು ಕೆಲಸ ಮಾಡೋದಲ್ಲ. ಸಾಧ್ಯ ಆದಷ್ಟು ಬೆಳಗಿನ ಜಾವ 5:30 ಒಳಗಡೆ ಎಳ್ಳುಬತ್ತಿ ಹಚ್ಚುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ತುಂಬ ತುಂಬ ಒಳ್ಳೆಯದಾಗುತ್ತೆ. ಶ್ರೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಸಾಧ್ಯ ಆದರೆ ನಿಮ್ಮ ಕೈಯಲ್ಲಿ ಒಂದು ಮೊಳ ತುಳಸಿನಾದರೂ ಕೊಡಿ. ಮಂಗಳವಾರ ಅಥವಾ ಶನಿವಾರ 2 ದಿನ ತುಳಸಿ ಕೊಡಿ.
ಬೆಳಗಿನ ಜಾವ ಕೊಟ್ಟರೆ ಪರವಾಗಿಲ್ಲ, ಇಲ್ಲ ಸಂಜೆ ಕೊಟ್ಟರೆ ಪರವಾಗಿಲ್ಲ, ಆದರೆ ಎಳ್ಳು ಬತ್ತಿ ಮಾತ್ರ ಬೆಳಗಿನ ಜಾವನೇ ಹಚ್ಚಬೇಕಾಗುತ್ತೆ. ಮನೆ ಹೆಣ್ಮಕ್ಳು ಹಚ್ಚೋದಕ್ಕಿಂತ ಗಂಡು ಮಕ್ಳು ಕೈಲಿ ಹಚ್ಚಿಸಿ, ಹಚ್ಚಾದ್ಮೇಲೆ ಅದು ದೀಪ ಉರಿಯುತ್ತಲ್ವಾ, ಬತ್ತಿ ಹಚ್ಚಿ ಆ ಬತ್ತೀಲಿ ಕಪ್ಪು ರೀತಿ ಬರುತ್ತೆ ನೋಡಿ, ಎಳ್ಳು ಬತ್ತಿ ಹಚ್ಚಿರೋ ಜಾಗದಲ್ಲಿ ಕಪ್ಪಿರುತ್ತಲ್ಲ, ಆ ಕಪ್ಪನ್ನ ಯಾವುದೇ ಕಾರಣಕ್ಕೂ ಟಚ್ ಮಾಡೋಕ್ಕೆ ಹೋಗಬೇಡಿ ನೀವು. ನಿಜವಾಗ್ಲೂ ಹೇಳ್ತೀನಿ, ಎಳ್ಳು ಬತ್ತಿನ ಒಂದು ಬಾಣಲೆ ಇಟ್ಬಿಟ್ಟಿರ್ತಾರೆ, ಎಳ್ಳು ಬತ್ತಿ ಎಲ್ಲ ಅದ್ರೊಳಗಡೆ ಹಾಕಿಡಬೇಕು ಅಂತ ಹೇಳ್ತಾರೆ. ನೀವೇನು ಮಾಡ್ತೀರಾ, ಕೈಯಲ್ಲೇ ಇಡ್ತೀರಾ, ಕೆಳಗಡೆ ಒಂದು ಸ್ವಲ್ಪ ವಾಲಿದ್ರೂ ಅದು ಕೈಯಲ್ಲೇ ಸರಿ ಮಾಡ್ಕೊಳ್ತೀರಾ, ಅದರಲ್ಲಿ ಸುತ್ತ ಮಸಿ ಅಂಟ್ಕೊಳ್ಳುತ್ತೆ, ಅದನ್ನು ತಲೆ ಸವರ್ಕೊಂಬಿಡೋದು, ಇಲ್ಲ ಗೋಡೆ ಸವರೋದು, ಇಲ್ಲ ಒಂದು ಬಟ್ಟೆ ಸವರೋದು, ಆ ಥರ ಮಾಡ್ತೀರಾ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಕಪ್ಪನ್ನು ತೆಗೆದು ಹಣೆಗೆ ಇಟ್ಕೊಳ್ತಾರೆ. ಆ ತಪ್ಪನ್ನು ಮಾಡಬೇಡಿ, ಕರ್ಮಗಳನ್ನು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ತಾರೆ. ಜೊತೆಗೆ ಶನಿ ಮಹಾತ್ಮಂಗೆ ಕೈ ಮುಗಿದು ಅಡ್ಡ ಬೀಳಬಾರ್ದು ಅಂತಾರೆ, ಬೆನ್ನು ತೋರಿಸ್ಬಾರ್ದು ಅಂತಾರೆ. ಇವೆಲ್ಲನೂ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ವಿಚಾರಗಳನ್ನ ನೋಡ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಮನೆ ದೇವರು ಶಿವನ ಒಂದು ಅಂಶವುಳ್ಳ ಅಂಥ ದೇವರಾಗಿದ್ದರೆ ಬಿಲ್ಪತ್ರೆ ಕೊಡಿ, ಖಂಡಿತವಾಗ್ಲೂ ಸೋಮವಾರ ಶುಕ್ರವಾರ ಬಿಲ್ಪತ್ರೆ ಕೊಡಿ. ಏನಾದ್ರೂ ಶ್ರೀನಿವಾಸನಿಗೆ ಸಂಬಂಧಪಟ್ಟಿರುವಂಥ ನಾಮದ ದೇವರುಗಳಾಗಿದ್ದರೆ ತುಳಸಿ ಕಡಿ, ಖಂಡಿತವಾಗ್ಲೂ ಏನೂ ತೊಂದರೆ ಆಗೋದಿಲ್ಲ. ಆದರೆ ರೆಡಿಯಾಗಿರ್ತೀರ, ಮನಸ್ಸಿಗೆ ಒಂದು ಶಾಂತಿ ಸಿಗುತ್ತೆ, ಮನಸ್ಸಿಗೆ ಧೈರ್ಯ ಸಿಗುತ್ತೆ. ನಿಜಕ್ಕೂ ಸ್ನೇಹಿತರೆ, ಧೈರ್ಯ ಅಂದರೆ ಎಲ್ಲಿಂದ ಯಾವಾಗ ಹೆಂಗೆ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಧೈರ್ಯ ತಂದ್ಕೊಳ್ಳಿ. ಸ್ವಲ್ಪ ಕಾಯಿಲೆ ಕಸಾಲೆ ಇರೋರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಮನೆಯಲ್ಲಿ. ಗಂಡ ಹೊರಗಡೆ ಹೋಗ್ಬೇಕಾದ್ರೆ ಹೇಳಿದ್ನಲ್ಲ, ಸ್ವಲ್ಪ ಬಾಯಿಗೆ ಸಕ್ಕರೆ ಹಾಕಿ ಕಳಿಸಿ, ಶಾಪ ಹಾಕೋದು, ಬೈಯೋದು, ಸಿಟ್ಟು ಮಾಡ್ಕೊಳ್ಳೋದು, ಮನೆಯಲ್ಲಿ ಕಿರಿಕಿರಿ ಮಾಡ್ಕೊಳ್ಳೋದು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾವುದಕ್ಕೂ ಆ ಥರ ಪಡೋದು ಬೇಡ. ವ್ಯವಹಾರಗಳಲ್ಲಿ ಸ್ವಲ್ಪ ಜೋಪಾನ, ಮಾತು ಕೊಡೋದ್ರಲ್ಲಿ ಜೋಪಾನ, ಒಡವೆ ವಸ್ತ್ರ ದುಡ್ಡು ಕಾಸು ಏನಾರು ಹೊರಗಡೆ ಕೊಟ್ಟಿದ್ದರೆ ಸಾಧ್ಯವಾದಷ್ಟು ಜೋಪಾನ. ಅವ್ರನ್ನ ನೈಸಿಂದನೇ ನೈಸ್ ಮಾತಾಡೇ ಇಸ್ಕೊಂಬಿಡಿ. ಯಾರ್ದಾರ ಜಗಳ ಆಗ್ತಿದ್ರೆ ಅಂತಂದರೆ, ಯಾರು ಮಾತು ಕೊಡ್ತಾ ಇದ್ದಾರೆ, ಮಾತು ತಗೋತಾ ಇದ್ದಾರೆ ಅಂತಂದರೆ ದಯವಿಟ್ಟು ಮಧ್ಯದಲ್ಲಿ ನಿಲ್ಲೋದಕ್ಕೆ ಹೋಗಬೇಡಿ, ಅಥವಾ ಮಧ್ಯದಲ್ಲಿ ಬಾಯಿ ಹಾಕಿ ಸಿಗಾಕೊಳ್ಳೋಕೆ ಹೋಗಬೇಡಿ, ಆಯಿತಾ? ಈಗ ಸಾಂಬಾರು ಎಲ್ಲ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ಹಾಗೆ ಮಸ್ಕೊಂಬಿಡ್ತೀನಿ. ಈಗ ಅದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿರೋ ಮಿಶ್ರಣನ ಇದರೊಳಗಡೆ ಸೇರಿಸಿ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿ, ಹುಣಸೆ ರಸ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಗಟ್ಟಿ ತೆಳು ನೋಡಿಕೊಂಡು ಸಾಂಬಾರನ್ನ ಹೆಚ್ಚಿಸ್ಕೊಂಡು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತು ಅಂದರೆ ಮುದ್ದೆಗೂ ಸೈ ರೈಸ್ಗೂ ಸೈ ಸೂಪರಾಗಿರೋ ಹೆಸ್ರು ಕಾಳು ಸಾಂಬಾರು ರೆಡಿ ಆಯಿತು. ನಿಮಗೆ ಬೇಡ ತೆಂಗಿನಕಾಯಿ ರುಬ್ಬೋದು ಅಂದ್ರೂ ಹಾಗೇ ಮಾಡ್ಕೊಂಡು ಊಟ ಮಾಡ್ಬೋದು. ನಾನು ತೆಂಗಿನಕಾಯಿ ರುಬ್ಬಾಕ್ತೀನಿ ಅಂದ್ರೂ ಹಾಗೂ ಮಾಡ್ಕೊಂಡು ಊಟ ಮಾಡ್ಬೋದು. ಆದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿರುತ್ತೆ ರೆಸಿಪಿ. ಬೇಕಾದರೆ ನೀವು ತರಕಾರಿ ಹಾಕ್ಕೊಂಡು ತಿನ್ಬೋದು. ನಾವು ಮ್ಯಾಶ್ ಮಾಡೋದು ಬೇಕಾಗಿಲ್ಲ ಕಾಳನ್ನ ಅಂದರೆ ಕಾಳು ಕಾಳು ರೀತಿ ಗಟ್ಟಿ ಗಟ್ಟಿಯಾಗಿ ಸಿಗೋ ಹಾಗೂ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ನಮ್ಮ ಮೈಸೂರು ಕಡೆ, ನಮ್ಮ ನಂಜನಗೂಡು ಕಡೆ ಎಲ್ಲ ಈ ಸಾಂಬಾರಿಗೆ ಹಸ್ರು ಕಾಳು ಹುಳಿ ಖಾರ, ಅಲಸಂದೆ ಕಾಳು ಹುಳಿ ಖಾರ, ಹುಳ್ಳಿ ಕಾಳು ಹುಳಿ ಖಾರ, ಅವರೆಕಾಳು ಹುಳಿ ಖಾರ ಅಂತ ಕರಿತೀವಿ. ಈ ಕಡೆ ಎಲ್ಲ ಸಾಂಬಾರ ಅಂತ ಕರೀತಾರೆ, ಆಯಿತಾ? ತುಂಬ ಚೆನ್ನಾಗಿರುತ್ತೆ, ಪ್ರಯತ್ನ ಮಾಡಿ ನೋಡಿ. ಹಾಗೆ ಹೇಳಿದ್ನಲ್ಲ, ಕನ್ನಡಿ ಬಗ್ಗೆ ಹೇಳ್ಬಿಡ್ತೀನಿ, ದೇವ್ರ ಫೋಟೋದ ಬಗ್ಗೆ. ಬೇರೆಯವ್ರು ಮಾತಾಡ್ತಿದ್ದಾರೆ ಅಂದರೆ ಮಾತಾಡ್ತಾ ಇದ್ದಾರೆ, ಅವ್ರ ಮಧ್ಯದಲ್ಲಿ ನಿಂತ್ಕೊಳ್ಳೋದು, ನನಗೆ ಗೊತ್ತು ಅನ್ನೋದು, ನಾನು ಹೇಳ್ತೀನಿ ಅನ್ನೋದು, ನಾನು ಕೊಡ್ತೀನಿ ಅಂತ ಅನ್ನೋದು, ನಾ ಸಾಕ್ಷಿ ನಿಲ್ತೀನಿ ಅನ್ನೋದು, ಶ್ಯೂರಿಟಿ ಸೈನ್ ಹಾಕೋದು, ಅಥವಾ ಮಾತು ಕೊಡೋದು, ಅಥವಾ ನಿಮ್ಮ ಮನೆಯಿಂದ ಬೇರೆಯವ್ರಿಗೆ ಒಡವೆಗಳು ಕೊಡೋದು, ದುಡ್ಡನ್ನು ಕೊಡೋದು, ಇವೆಲ್ಲನೂ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಕಷ್ಟಗಳ ಕಾಲ ಮುಂದೆ ಇದೆ. ನಾನು ಬಂದು ಬಾಗಿಲು ಬಡಿತೀನಿ ಕಷ್ಟಕ್ಕೆ, ನಾ ಹಾಂ ಅಂದರೆ ಹ್ಞೂ ಅಂತ ನಿಮ್ಮ ಬಾಗಿಲು ಕಾಯ್ತೀನಿ ಅಂತ ದೇವರು ಸೂಚನೆಗಳನ್ನು ತೋರಿಸಿದ್ದಾರೆ. ಸೂಚನೆ ತಕ್ಕಾಗೆ ಮುಂದೆ ರೆಡಿಯಾಗಿರಿ. ನೀವು ಯಾವುದು ಇಲ್ಲಿಂದನೇ ಶುರು ಮಾಡ್ಕೊಂಬಿಡಿ, ಎಚ್ಚರಿಕೆಯಿಂದ ಇರೋದಕ್ಕೆ ಹುಷಾರಾಗಿರಿ. ಯಾಕೆಂದರೆ 48 ದಿನ 3 ತಿಂಗಳು ಕಳೆಯೋದ್ರೊಳಗಡೆ ನಿಮಗೆ ಸೂಚನೆಗಳು ಗೊತ್ತಾಗುತ್ತೆ. ಅದೇನಾದರೂ ಆಗಿರ್ಬೋದು, ಖಂಡಿತವಾಗ್ಲೂ ಸೂಚನೆಗಳು ಗೊತ್ತಾಗುತ್ತೆ. ಎಚ್ಚರಿಕೆಯಿಂದ ಕೆಲವೊಂದು ಸಲಹೆಗಳನ್ನು ಫಾಲೋ ಮಾಡ್ಕೊಂಡು ಬರೋದೇ ಆದರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ಕನ್ನಡಿ, ಆಮೇಲೆ ಮನೆಯಲ್ಲಿ ಉಪ್ಪು ಚೆಲ್ಲದೆ ಇರೋದು, ಎಣ್ಣೆ ಚೆಲ್ಲದೆ ಇರೋದು, ಮೆಣಸು ಚೆಲ್ಲದೆ ಇರೋದು, ಅದೇ ಇದು ದೀಪಗಳು ಏನಿರುತ್ತೆ ಕೆಳಗಡೆ ಬೀಳದೇ ಇರೋದು, ದೇವ್ರ ದೀಪಗಳು ಸ್ಟ್ಯಾಂಡ್ ಮೇಲೆ ಇಟ್ಟಿರ್ತೀರ, ದೇವ್ರ ಮನೇಲಿ ಇಟ್ಟಿರ್ತೀರ, ಬಿಟ್ಬಿಡೋದು, ಆ ಥರ ಎಲ್ಲ ಆಗುತ್ತೆ. ಅದು ಆಗದೆ ಇರೋ ಹಾಗೆ ಎಲ್ಲನೂ ನೋಡ್ಕೋಬೇಕಾಗತ್ತೆ. ಅದರ ಸೂಚನೆಗಳು ಗೊತ್ತಾಗುತ್ತೆ. ಪ್ರಕೃತಿ ಮಾತಾಡುತ್ತೆ ಅಂತ ಹೇಳ್ತೀವಲ್ಲ, ಇದೇ ಪ್ರಕೃತಿ ಮಾತಾಡದೇ ಇರೋಕ್ಕೆ ಸಾಧ್ಯ ಇಲ್ಲ. ಕೆಲವ್ರು ಏನು ಮಾಡ್ತಾರೆ, ದೇವ್ರು ಬರ್ತಾ ಇದೆ, ಅವ್ರನ್ನ ಹೋಗಿ ಕೇಳ್ತೀನಿ, ಒಳ್ಳೇದಾಗ್ಬೋದು ಅಂತ ಹೇಳ್ತಾರೆ. ಅದು ನಿಮ್ಮ ನಿಮ್ಮ ನಂಬಿಕೆ. ಬಟ್ ನಾನಂತೂ ನಂಬಲ್ಲ. ದೇವ್ರು ಬರ್ತಾ ಇದೆ ಅಂದರೆ ಖಂಡಿತ ನಂಬೋದಿಲ್ಲ. ಒಟ್ಟಿನಲ್ಲಿ ನಮ್ಮನೆ ದೇವರು, ನಾನು ಪೂಜೆ ಮಾಡೋ ದೇವರು, ನಾನು ನಂಬಿರೋ ದೇವರು ನನಗೆ ಹೆಚ್ಚು ಅಂತ ನಂಬೋಳು. ಮನುಷ್ಯನ ಮೇಲೆ ದೇವರು ಬರುತ್ತೆ ಅಂದರೆ ನಾನು ನಂಬೋದಿಲ್ಲ. ನಿಮ್ಗೇನಾರ ನಂಬಿಕೆ ಇದ್ದರೆ ಖಂಡಿತ ದೇವರನ್ನ ಕೇಳಿ ಪರಿಹಾರ ಮಾಡ್ಕೋಬೋದು. ನನಗೆ ಗೊತ್ತಿರೋಷ್ಟು ಪರಿಹಾರವನ್ನು ಇದರಲ್ಲಿ ತಿಳಿಸಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮಗೆ ಅಲ್ಪ ಸ್ವಲ್ಪ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಸ್ವಲ್ಪ ಫಾಸ್ಟಾಗಿ ಮಾತಾಡಿದ್ದೀನಿ. ಕಾರಣ ಏನಂದರೆ, ಇನ್ನೂ ಸ್ವಲ್ಪ ಹೊತ್ತು ಮನೆ ಹತ್ರ ಇರೋ ವೆಲ್ಡಿಂಗ್ ಶಾಪಲ್ಲಿ ಕೆಲಸ ಶುರು ಮಾಡ್ತಾರೆ. ಗುಯ್ ಅನ್ನೋ ಸೌಂಡ್ ಬರೋಕ್ಕೆ ಶುರು ಆಗುತ್ತೆ. ಒಂದು 10 ನಿಮಿಷ ಕರೆಂಟ್ ಹೋಗಿದೆ, 10 ನಿಮಿಷದೊಳಗಡೆ ಮಾತಾಡಿ ಮುಗಿಸ್ಬೇಕು ಅಂತಂದು ಬೇಗ ಬೇಗ ಮಾತಾಡಿದ್ದೀನಿ. ಏನಾದ್ರೂ ಅರ್ಥ ಆಗಲಿಲ್ಲ ಅಂದರೆ ಏನಪ್ಪ ಇವಳು ಆ ಕತ್ತೆ ಹುಚ್ಚೆ ಉಯ್ಕೊಂಡು ಹೋದಂಗೆ ಮಾತಾಡ್ತಿದ್ದಾಳೆ ಅಂದ್ಕೊಂಡು ಬೇಜಾರು ಮಾಡ್ಕೊಬೇಡಿ, ಕ್ಷಮೆ ಇರಲಿ. ಒಂದು ಸಲ ಈ ಹಸ್ರು ಕಾಳು ಹುಳಿಕಾಳ ಸಾಂಬಾರು, ಹುಳಿ ಖಾರದ ಸಾಂಬಾರನ್ನ ಒಂದು ಸಲ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಎಚ್ಚರಿಕೆಯಿಂದ್ರಿ, ಜೋಪಾನ, ಏನೂ ಆಗಲ್ಲ.